ಉತ್ತರ ಮಲಬಾರಿನ ಅತಿ ಪುರಾತನ ಚರಿತ್ರಾ ಪ್ರಸಿದ್ಧ ಉದ್ಯಾವರ ಸಾವಿರ ಜಮಾತ್ ಅಸಯ್ಯದ್ ಶಾಹಿದ್ ವಲಿಯುಲ್ಲಾಹಿರ ಆಂಡ್ ನೇರ್ಚೆಗೆ ಇಂದು ಶುಕ್ರವಾರ ಜುಮಾ ನಮಾಜಿನ ಬಳಿಕ ಧ್ವಜಾರೋಹಣ ನಡೆಯಿತು. ಆಂಡ್ ನೇರ್ಚೆ ಪ್ರಯುಕ್ತ ನಡೆಯಲಿರುವ ಧಾರ್ಮಿಕ ಕಾರ್ಯಕ್ರಮಗಳು ಜನವರಿ 18ರಿಂದ 23ರ ತನಕ ವಿಜೃಂಭಣೆಯಿಂದ ಜರುಗಲಿರುವುದು ಎಂದು ಉದ್ಯಾವರ ಸಾವಿರ ಜಮಾತ್ ಕಿದ್ದು ಮತ್ತು ಇಸ್ಲಾಂ ಅಸೋಸಿಯೇಷನ್ ಸಮಿತಿ ಹಾಗೂ ಅಸಯ್ಯದ್ ಶಾಹಿದ್ ವಲಿಯುಲ್ಲಾಹಿ ದರ್ಗಾ ಶರೀಫ್ ಸಮಿತಿ ಪದಾಧಿಕಾರಿಗಳು ಗುರುವಾರ ಸಂಜೆ ಕರೆದ ಸಂಯುಕ್ತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ದರ್ಗಾ ಶರೀಫ್ ಜಿಯಾರತ್ ಕಾರ್ಯಕ್ರಮಕ್ಕೆ ಮಂಜೇಶ್ವರ ಸಂಯುಕ್ತ ಜಮಾತ್ ಅಧ್ಯಕ್ಷ ಸೈಯದ್ ಅತಾವುಲ್ಲಾ ತಂಗಳ್ ಎಂ.ಎ. ನೇತೃತ್ವ ವಹಿಸಲಿದ್ದಾರೆ. ಅಸಯ್ಯದ್ ಶಾಹಿದ್ ವಲಿಯುಲ್ಲಾಹಿ ದರ್ಗಾ ಶರೀಫ್ ಸಮಿತಿ ಅಧ್ಯಕ್ಷ ಸೈಯದ್ ಪೂಕುಂಞಿ ತಂಗಳ್ ಧ್ವಜಾರೋಹಣ ನಿರ್ವಹಿಸುವರು. ಸಮಸ್ತ ಕೇರಳ ಜಮೀಯತುಲ್ ಉಲಾಮಾ ಅಧ್ಯಕ್ಷರು, ಉದ್ಯಾವರ ಸಾವಿರ ಜಮಾತ್ ಸಂಯುಕ್ತ ಖಾಝಿಯೂ ಆದ ಸಯ್ಯಿದುಲ್ ಉಲಾಮಾ ಅಸಯ್ಯದ್ ಮೊಹಮ್ಮದ್ ಜಿಫ್ರಿ ಮುತ್ತು ಕೋಯ ತಂಗಳ್ ಜನವರಿ 18 ರಾತ್ರಿ 8:30ಕ್ಕೆ ನಡೆಯಲಿರುವ ಧಾರ್ಮಿಕ ಸಮ್ಮೇಳನ ಉದ್ಘಾಟಿಸುವರು. ಉದ್ಘಾಟನಾ ಸಮ್ಮೇಳನದ ಅಧ್ಯಕ್ಷತೆಯನ್ನು ಸಾವಿರ ಜಮಾತ್ ಅಧ್ಯಕ್ಷ ಸೈಯದ್ ಯು.ಕೆ. ಸೈಫುಲ್ಲಾ ತಂಗಳ್ ಅಲ್ ಬುಖಾರಿ ವಹಿಸುವರು. ಉಸ್ತಾದ್ ಕಿಚೇರಿ ಅಬ್ದುಲ್ ಗಫೂರ್ ಮೌಲವಿ ಮುಖ್ಯ ಪ್ರಭಾಷಣ ನಡೆಸುವರು. ನಂತರದ ರಾತ್ರಿಗಳಲ್ಲಿ ಜನವರಿ 19 ರಾತ್ರಿ ನೂರೆ ಅಜ್ಮೀರ್ ಆತ್ಮೀಯ ಸಂಗಮಕ್ಕೆ ಉಸ್ತಾದ್ ವಲಿಯುದ್ದೀನ್ ಫೈಝಿ ನೇತೃತ್ವ ನೀಡುವರು. ಜನವರಿ 20 ರಾತ್ರಿ ಉಸ್ತಾದ್ ಮಸೂದ್ ಸಖಾಫಿ ಗೂಡಲ್ಲೂರು, ಜನವರಿ 21 ರಾತ್ರಿ ಉಸ್ತಾದ್ ಉಸ್ಮಾನ್ ಜವಾರಿ ನೆಲ್ಯಾಡಿ, ಜನವರಿ 22 ರಾತ್ರಿ ಉಸ್ತಾದ್ ಅನ್ವರ್ ಮುಹೈದ್ದೀನ್ ಹುದಾವಿ, ಜನವರಿ 23 ರಾತ್ರಿ ಉಸ್ತಾದ್ ನೌಫಲ್ ಸಖಾಫಿ ಕಳಸ ಪ್ರಭಾಷಣ ನಡೆಸಲಿದ್ದಾರೆ. ಜನವರಿ 23 ಅಪರಾಹ್ನ 4:30 ಗಂಟೆಗೆ ನಡೆಯಲಿರುವ ಮೌಲಿದು ಪಾರಾಯಣದಲ್ಲಿ ಸೈಯದ್ ಜಲಾಲುದ್ದೀನ್ ಅಲ್ ಬುಖಾರಿ ಮಲ್ಹಾರ್, ಉದ್ಯಾವರ ಜಮಾತ್ ಮುದಾರಿಸ್ ಉಸ್ತಾದ್ ಬಿ.ಎನ್. ಅಬ್ದುಲ್ ಖಾದರ್ ಮದನಿ, ಉದ್ಯಾವರ ಜಮಾತ್ ಖತೀಬ್ ಉಸ್ತಾದ್ ಅಬ್ದುಲ್ ಕರೀಂ ದಾರಿಮಿ, ಉದ್ಯಾವರ ಜಮಾತ್ ಹಿಫ್ಲ್ ಕಾಲೇಜ್ ಉಸ್ತಾದ್ ಹಾಫಿಲ್ ಶಾನಿದ್ ಮರ್ಜಾನಿ ಮೊದಲಾದ ಸಾದಾತುಗಳು, ಉಲಾಮಗಳು ನೇತೃತ್ವ ನೀಡುವರು. ಸಮಾರೋಪ ಸಮಾರಂಭವನ್ನು ಉಸ್ತಾದ್ ಪೆರೋಟ್ ಅಬ್ದುಲ್ ರಹ್ಮಾನ್ ಸಖಾಫಿ ಉದ್ಘಾಟಿಸಲಿದ್ದಾರೆ. ಸಮಾರೋಪದ ದುವಾ ನೇತೃತ್ವವನ್ನು ಸೈಯದ್ ಅಬ್ದುಲ್ ರಹ್ಮಾನ್ ಮಸೂದ್ ಅಲ್ ಅಸ್ಹರಿ ಅಲ್ ಬುಖಾರಿ ವಹಿಸುವರು. ಸಹಸ್ರಾರು ಮಂದಿಗೆ ಅನ್ನದಾನ ನಡೆಯುವುದರೊಂದಿಗೆ ಕಾರ್ಯಕ್ರಮ ಕೊನೆಗೊಳ್ಳಲಿರುವುದು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಪದಾಧಿಕಾರಿಗಳು ತಿಳಿಸಿದರು. ಸಾವಿರ ಜಮಾತ್ ಅಧ್ಯಕ್ಷ ಅಸ್ಸಯ್ಯದ್ ಯು.ಕೆ. ಸೈಫುಲ್ ತಂಗಳ್, ಸಾವಿರ ಜಮಾತಿನ ಪ್ರಧಾನ ಕಾರ್ಯದರ್ಶಿ ಇಬ್ರಾಹಿಂ ಬಟರ್ಫ್ಲೈ, ದರ್ಗಾ ಶರೀಫ್ ಕಮಿಟಿ ಪ್ರಧಾನ ಕಾರ್ಯದರ್ಶಿ ಪಳ್ಳಿಕುಂಞಿ ಹಾಜಿ, ಜಮಾತ್ ಮಾಜಿ ಅಧ್ಯಕ್ಷರುಗಳಾದ ಅಬ್ದುಲ್ ರಹ್ಮಾನ್ ನೂಜಿ ಹುಸೂರ್, ಅಬ್ದುಲ್ ಖಾದರ್ ಫಾರೂಕ್ ಹಾಜಿ, ಜಮಾತ್ ಕೋಶಾಧಿಕಾರಿ ಅಹಮದ್ ಬಾವಾ ಹಾಜಿ, ದರ್ಗಾ ಶರೀಫ್ ಕಮಿಟಿ ಕೋಶಾಧಿಕಾರಿ ಆಲಿಕುಟ್ಟಿ ನ್ಯಾಷನಲ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.